ನಮಸ್ತೆ ಎಲ್ಲರಿಗೂ. Welcome to my YouTube channel, The World Of Knowledge. So ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ವಿನೂತನವಾದಂತಹ ಚಟುವಟಿಕೆಯನ್ನು ಕಾಣ್ತೀವಿ. ಸೊ ಈ ವಿಡಿಯೋದಲ್ಲಿ ನೀವು ಕಾಣ್ಬೋದು, 1ರಿಂದ 12 ಸಂಖ್ಯೆಗಳಿದ್ದಾವೆ. ಸೊ ಇದು ನೋಡೋದಕ್ಕೆ ಗಡಿಯಾರ ಥರ ಕಾಣುತ್ತೆ. ಸೊ ಇಲ್ಲಿ ಏನು ಮಾಡಬೇಕಪ್ಪ ಮಕ್ಕಳು ಅಂತಂದರೆ, ಯೋಚನೆ ಮಾಡಬೇಕು. ನಾವು ಒಂದು ಸೂಚನೆಯನ್ನು ಕೊಡಬೇಕು ಮಕ್ಕಳಿಗೆ. ಇಲ್ಲಿ ವೃತ್ತದಲ್ಲಿ ಕಾಣುವ ಸಂಖ್ಯೆಗಳನ್ನು ಬಳಸ್ಕೊಂಡು ಯಾವುದೇ ಎರಡು ಅಂಕಿಗಳನ್ನು ಕೂಡಿಸಿದಾಗ ಅದರ ಮೊತ್ತ 12 ಬರುವ ಹಾಗೆ ಸಂಕಲನ ಮಾಡಿ ಅಂತ ಮಕ್ಕಳಿಗೆ ಡೈರೆಕ್ಟ್ ಮಾಡಬೇಕಾಗತ್ತೆ. ಸೊ ಮಕ್ಕಳು ಯೋಚನೆ ಮಾಡುತ್ತಾ ಚಟುವಟಿಕೆ ಮಾಡ್ತಾರೆ. ಸೊ ಯಾವ ಥರ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಸೊ ಇಲ್ಲಿ ಕಾಣ್ಬೋದು. ಸೊ ಸಂಖ್ಯೆ ನಾವು 11ನ್ನು ಒಂದಕ್ಕೆ ಸೇರಿಸಿದಾಗ ಅದರ ಮೊತ್ತ 12 ಆಗುತ್ತೆ. ನಂತರ 10ನ್ನು ಎರಡಕ್ಕೆ ಸೇರಿಸಿದಾಗ ಅದರ ಮೊತ್ತ 12 ಆಗುತ್ತೆ. ಒಂಬತ್ತನ್ನು ಮೂರಕ್ಕೆ ಕೂಡಿಸಿದಾಗ 12 ಆಗುತ್ತೆ ಅದರ ಮೊತ್ತ. ಎಂಟನ್ನು ನಾಲ್ಕಕ್ಕೆ ಕೂಡಿಸಿದಾಗ ಅದರ ಮೊತ್ತ 12 ಆಗುತ್ತೆ. ಸೊ ಏಳನ್ನು ಐದಕ್ಕೆ ಕೂಡಿಸಿದಾಗ ಅದರ ಮೊತ್ತ 12 ಆಗುತ್ತೆ. ಸೊ ಉಳಿದಿದ್ದು ಆರು. ಆರನ್ನು ಅದರ ಜೊತೆಗೆ, ಆರನ್ನು ಆರರ ಜೊತೆಗೆ ಕೂಡಿಸಿದಾಗ ಅಲ್ಲಿ ಬರುವಂತಹ ಮೊತ್ತ 12 ಆಗಿರುತ್ತೆ. ಬನ್ನಿ ನೋಡೋಣ. ಸೊ ಇಲ್ಲಿ ಕಾಣ್ಬೋದು, 11 ಪ್ಲಸ್ 1 ಎಷ್ಟಾಗುತ್ತೆ? 12 ಆಗುತ್ತೆ. 10ಕ್ಕೆ ಎರಡು ಸೇರಿಸಿದಾಗ ಮೊತ್ತ 12 ಆಗುತ್ತೆ. ಒಂಬತ್ತಕ್ಕೆ ಮೂರು ಸೇರಿಸಿದಾಗ ಮೊತ್ತ 12 ಆಗುತ್ತೆ. ನಾಲ್ಕಕ್ಕೆ ಎಂಟು ಸೇರಿಸಿದಾಗ ಮೊತ್ತ 12 ಆಗುತ್ತೆ. ಏಳಕ್ಕೆ ಐದು ಸೇರಿಸಿದಾಗ ಮೊತ್ತ 12 ಆಗುತ್ತೆ. ಆರಕ್ಕೆ ಆರು ಸೇರಿಸಿದಾಗ ಮೊತ್ತ 12 ಆಗುತ್ತೆ. ಸೊ ಈ ರೀತಿಯಾಗಿ ಮಕ್ಕಳಿಗೆ ಯೋಚನೆ ಮಾಡಲು ಅವಕಾಶ ನೀಡುತ್ತಾ, ಗಣಿತವನ್ನು ಸುಲಭೀಕರಣ ಮಾಡುತ್ತಾ, ಮೋಜಿನೊಂದಿಗೆ ಮಕ್ಕಳು ಗಣಿತವನ್ನು ಕಲಿಬೋದು. ಇದು ಮಕ್ಕಳಿಗೆ ಕುತೂಹಲ ನೀಡುತ್ತೆ ಮತ್ತು ಯೋಚನೆ ಶಕ್ತಿ ಹೆಚ್ಚು ಮಾಡಲಿಕ್ಕೆ ಪ್ರಯೋಗಕಾರಿ ಆಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ತಪ್ಪದೆ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.